ನಿಮಗೆ ನೆನಪಿರಬಹುದು, 2022ರ ಜೂನ್ 19ರಂದು ಪ್ರಧಾನಿ Narendra Modi ದೆಹಲಿಯ ಪ್ರಗತಿ ಮೈದಾನದ ಮುಖ್ಯ ಸುರಂಗ ಮತ್ತು ಅಂಡರ್ ಪಾಸ್ಗಳನ್ನು ಉದ್ಘಾಟಿಸಿ ಬಳಿಕ ಸುರಂಗದಲ್ಲಿ ನಡೆದಾಡಿದ್ದ ಪ್ರಧಾನಿ ಅಲ್ಲೇ ಬಿದ್ದಿದ್ದ ಪ್ಲಾಸ್ಟಿಕ್ ಬಾಟಲಿಯೊಂದನ್ನು ಎತ್ತಿ ಕಸದ ಬುಟ್ಟಿಗೆ ಹಾಕಿದ್ದು, ಅದರ ವಿಡಿಯೋ ಒಂದು ಭಾರಿ ವೈರಲ್ ಆಗಿತ್ತು. ಪ್ರಧಾನಿ Narendra Modi ಅವರು ಸ್ವಚ್ಛತೆಯ ಅರಿವು ಮೂಡಿಸಿದ್ದಾರೆ ಎಂದು ಇಲ್ಲಿನ ಮಾಧ್ಯಮಗಳು ಕೊಂಡಾಡಿದ್ದವು. ಆದರೆ ಅದೇ ಸುರಂಗ ಮಾರ್ಗ ಮತ್ತೊಂದು ಕಾರಣಕ್ಕೆ ಈಗ ಸುದ್ದಿಯಲ್ಲಿದೆ. ಹಾಗಂತ ಈ ಬಾರಿ Narendra Modi ಅಲ್ಲಿಗೆ ಹೋಗಿರೋದೇನಲ್ಲ. ಪ್ರಗತಿ ಮೈದಾನ ಸುರಂಗ ಕಾಮಗಾರಿ ಪೂರ್ಣಗೊಳಿಸುವಲ್ಲಿನ ವಿಳಂಬ ಹಾಗೂ ನಿರ್ವಹಣೆಯಲ್ಲಿನ ನಿರ್ಲಕ್ಷ್ಯತೆಯ ಕಾರಣಕ್ಕೆ ಸುರಂಗ ಕಟ್ಟಡದಲ್ಲಿ ದೊಡ್ಡ ಗಾತ್ರದ ಬಿರುಕುಗಳು ಮೂಡಿದ್ದು, ಇದರಿಂದಾಗಿ ಸುರಂಗವನ್ನ ಸಂಪೂರ್ಣವಾಗಿ ಮರು ನವೀಕರಣಗೊಳಿಸಬೇಕಿದೆ ಎಂದು ಮಂಗಳವಾರ ದಿಲ್ಲಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ ಎಂದು ವರದಿಯಾಗಿದೆ. ಪ್ರಯಾಣಿಕರಿಗೆ ಸುರಂಗವು ಸುರಕ್ಷಿತವಾಗಿಲ್ಲ ಎಂದು ತಿಳಿಸಿರುವ ಅಧಿಕಾರಿ, ಮರು ನವೀಕರಣ ನಡೆಸದೆ ಸುರಂಗವನ್ನು ರಿಪೇರಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. 777 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಪ್ರಗತಿ ಮೈದಾನ ಸುರಂಗ ಮಾರ್ಗವನ್ನ ಜೂನ್ 2022ರಲ್ಲಿ ಪ್ರಧಾನಿ Narendra Modi ಉದ್ಘಾಟಿಸಿದ್ದರು. ಕೇಂದ್ರ ದಿಲ್ಲಿ ಹಾಗೂ ದಿಲ್ಲಿಯ ಪೂರ್ವ ಭಾಗಗಳು ಹಾಗೂ ನೋಯ್ಡಾ ಮತ್ತು ಗಾಜಿಯಾಬಾದ್ನ ಉಪನಗರಗಳ ನಡುವಿನ ಸಂಪರ್ಕವನ್ನು ಸುಗಮಗೊಳಿಸಲು 1.3 ಕಿಲೋಮೀಟರ್ ಉದ್ದದ ಈ ಸುರಂಗ ಮಾರ್ಗವನ್ನು ನಿರ್ಮಿಸಲಾಗಿತ್ತು. ಈ ಸುರಂಗ ಮಾರ್ಗವು ಸಮಗ್ರ ಸಾರಿಗೆ ಕಾರಿಡಾರ್ ಯೋಜನೆಯನ್ನ ಸಂಪರ್ಕಿಸುವ 5 ಸುರಂಗ ರಸ್ತೆಗಳನ್ನು ಹೊಂದಿದೆ. ಜಲಾವೃತಗೊಂಡ ಕಾರಣಕ್ಕೆ ಈ ಸುರಂಗವು 2023ರಲ್ಲಿ ಹಲವಾರು ಬಾರಿ ಬಂದ್ ಆಗಿತ್ತು. ನಗರದಲ್ಲಿ ಭಾರೀ ಮಳೆ ಬಂದಾಗಲೆಲ್ಲ ಈ ಸುರಂಗವು ಜಲಾವೃತಗೊಳ್ಳುತ್ತದೆ ಎಂದು ಮತ್ತೊಬ್ಬ ಅಧಿಕಾರಿ ತಿಳಿಸಿದ್ದಾರೆ. ಎಲ್ಲ ಭೂತಳದ ಸುರಂಗಗಳಲ್ಲಿ ಕೊಂಚ ಮಟ್ಟದ ಸೋರಿಕೆ ಸೃಷ್ಟಿಯಾಗುತ್ತದೆಯಾದರೂ ನಿರ್ವಹಣಾ ಪ್ರಾಧಿಕಾರವಾಗಿರುವ ಲಾರ್ಸನ್ ಅಂಡ್ ಟ್ಯೂಬ್ರೋ ಕಂಪನಿಯು ಕಳೆದ 2 ತಿಂಗಳಿನಿಂದ ಹಲವಾರು ಸಂವಹನ ಪತ್ರಗಳನ್ನು ರವಾನಿಸಿದ್ದರೂ ರಿಪೇರಿ ಮಾಡಿಲ್ಲ ಎಂದು ಆ ಅಧಿಕಾರಿ ಮಾಹಿತಿ ನೀಡಿದ್ದಾರೆ. ಸುರಂಗದೊಳಗೆ ನಿರಂತರ ಸೋರಿಕೆ, ಕಾಂಕ್ರೀಟ್ನಲ್ಲಿ ಬಿರುಕುಗಳು, ಅತಿಯಾದ ನೀರು ಹರಿಯೋದು ಮತ್ತು ಒಳಚರಂಡಿ ವ್ಯವಸ್ಥೆಯಲ್ಲಿ ಅಸಮರ್ಪಕ ಕಾರ್ಯ ಸೇರಿದಂತೆ 12 ಸಮಸ್ಯೆಗಳನ್ನು ಪಿಡಬ್ಲ್ಯೂಡಿ ಇಲಾಖೆ ಗುರುತಿಸಿದೆ. ಫೆಬ್ರವರಿ 3ರಂದು ಲಾರ್ಸನ್ ಅಂಡ್ ಟ್ಯೂಬ್ರೋ ಕಂಪನಿಗೆ ಶೋಕಾಸ್ ನೋಟಿಸ್ ಜಾರಿಗೊಳಿಸಿರುವ ಲೋಕೋಪಯೋಗಿ ಇಲಾಖೆಯು ಕನಿಷ್ಠ 500 ಕೋಟಿ ರು ಮುಂಗಡ ಹಣವನ್ನ ಠೇವಣಿ ಇಡುವಂತೆ ಸೂಚಿಸಿದೆ. ಇದರೊಂದಿಗೆ ದೋಷಪೂರಿತ ವಿನ್ಯಾಸವನ್ನ ಸರಿಪಡಿಸುವುದರೊಂದಿಗೆ ರಿಪೇರಿ ಕೆಲಸವನ್ನ ಕೈಗೆತ್ತಿಕೊಳ್ಳುವಂತೆಯೂ ನಿರ್ದೇಶಿಸಿದೆ. ಆದರೆ ಈ ಕುರಿತು ಪ್ರತಿಕ್ರಿಯಿಸಿರುವ ಲಾರ್ಸನ್ ಅಂಡ್ ಟೂಬ್ರೋ ಕಂಪನಿಯ ವಕ್ತಾರರು, ಲೋಕೋಪಯೋಗಿ ಇಲಾಖೆ ವಿರುದ್ಧ 500 ಕೋಟಿ ರು ಪರಿಹಾರಕ್ಕಾಗಿ ಪ್ರತಿದಾವೆ ಹೂಡಲಾಗಿದೆ ಎಂದು ತಿಳಿಸಿದ್ದಾರೆ.